ಕೇಬಲ್ ಕೊಳ್ಳೆ.
ಹಂಗೇನಿರಲ್ಲ ಸರ್.
ಎಲ್ಲರೂ ಸೇರಿ ಸ್ವಾಗತ ಪ್ರದರ್ಶನ ಬರ್ತಾರೆ.
ಸರ್, ಇವಾಗ
ಏನಿಲ್ಲ, ಒಂದು ನಿಮಿಷ.
ಏನ್ ವಿಷಯ ಏನು?
ಪತ್ರಿಕಾ ದಿನಾಚರಣೆ ಇರೋದು ವಿಶೇಷ.
ಒಂದು SIT
ಸರ್,
ಏ ಸ್ವಾಮಿ ತಳ್ಳಿ.
ತನಿಖೆ ಬಗ್ಗೆ, ಧರ್ಮಸ್ಥಳದ ಸರಣಿ ಕೊಲೆಗಳ ಬಗ್ಗೆ, ಅದರ ಬಗ್ಗೆ ಸರ್.
ಎಲ್ಲಿದೆಯೋ ಯಾರು?
ಒಂದ್ ಕಡೆ ಪೊಲೀಸ್ ಆಫೀಸರ್ಗಳು ಹಿಂದೆ ಹಾಕ್ತಿದ್ದಾರೆ, ತನಿಖೆಗೆ ಪತ್ರ ಬರೀಲಿಕ್ಕೆ
ಸ್ವಲ್ಪ ಸರ್ ಇವ್ರೆ
ಹಾವೇರಿ ಜಿಲ್ಲಾ ಕಾರ್ಯನಿರ್ವಾಹಕ ಸಂಘದಿಂದ ಹಾವೇರಿ ಜಿಲ್ಲಾ ಮಟ್ಟದ.
ತಯಾರಿ ಮಾಡ್ಕೊಳ್ತಾರೆ ಅನ್ನುವಂಥ ಮಾಹಿತಿ ಇದೆ ಸರ್. ನಾವಂದ್ರೆ ತನಿಖೆ ಮಾಡ್ಲಿಕ್ಕೆ ಬಂದ್ವಿ ಅನ್ನುವಂಥ ಏನೋ SIT ನೇಮಕ ಮಾಡಿರೋ ಪೊಲೀಸ್ ಆಫೀಸರ್ಸ್ ಇವತ್ತು ಬೆಳಿಗ್ಗೆ ಬಂದಿರೋ ಮಾಹಿತಿ.
ಒಮ್ಮೆ ಸರ್ಕಾರ ಆದೇಶ ಮಾಡಿದ ಮೇಲೆ ಆ ಥರ ಯಾರೂ ಅಸಮ್ಮತಿ ಸೂಚಿಸ್ಲಿಕ್ಕೆ ಆಗೋದಿಲ್ಲ. ತನಿಖೆ ಮಾಡ್ತಕ್ಕಂಥ ಅನಿವಾರ್ಯತೆ ಇತ್ತಪ್ಪ ಅಂದ್ರೆ ತನಿಖೆ ಮಾಡಲೇಬೇಕು. ಸಾರ್ವಜನಿಕರ ಹಿತದೃಷ್ಟಿಯಿಂದ, ಸಂಶಯಾಸ್ಪದದಿಂದ ಯಾವುದೇ ವಿಷಯಗಳು ಇಂಥ ಪ್ರಚಾರ ಅಪಪ್ರಚಾರ ಪಡೆದ ಮೇಲೆ ಅದೊಂದು ಲಾಜಿಕಲ್ ಎಂಡಿಗೆ ತೊಗೊಂಡು ಹೋಗ್ತಕ್ಕಂಥದ್ದು ಅನಿವಾರ್ಯತೆ ಬಂದಾಗ ಮಾತ್ರ ಮಾಡಲೇಬೇಕು.
ಸ್ವಲ್ಪ ಟೂ ಲೇಟ್ ಅಂತ ಅನ್ನಿಸ್ಲಿಲ್ವಾ ಸರ್? ಅಲ್ಲಿ ಈ ವಿಚಾರದಲ್ಲಿ ಸ್ವಲ್ಪ ಕ್ರಮ ತಗೊಳ್ಳಿಲ್ಲ.
ಯಾವುದೇ ವಿಷಯ ಒಂದು ತಾರ್ಕಿಕ ಹಂತಕ್ಕೆ ಹೋಗ್ಬೇಕಾದ್ರೆ ಎಲ್ಲ ರೀತಿಯಿಂದ ವಿಚಾರ ವಿನಿಮಯ ಮಾಡಿದ ಮೇಲೆ ಒಂದು ನಿರ್ಣಯ ಆಗ್ತದೆ. ಅದರ ಅವಶ್ಯಕತೆ ಇಲ್ಲಿವರೆಗೆ ಆ ಥರ ಪ್ರತಿಬಿಂಬನೆ ಆಗ್ತಿರ್ಲಿಲ್ಲ. ಇತ್ತೀಚೆಗೆ ಕೆಲವೊಬ್ರು ಬಹಿರಂಗವಾಗಿ ಹೇಳಿಕೆ ಕೊಟ್ಟ ಮೇಲೆ ತನಿಖೆ ಮಾಡಬೇಕಾದಂಥ ಸಾರ್ವಜನಿಕ ವಲಯದಲ್ಲಿ ಕೂಗು ಬಂದ ಮೇಲೆ ಅನಿವಾರ್ಯತೆ.
ಸರ್, ಈ ಪ್ರಕರಣದಲ್ಲಿ ಪ್ರಮುಖವಾಗಿ ಕೇರಳ ಸರ್ಕಾರದವರು ನಾವು ತನಿಖೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದ್ರ ಪರವಾಗಿ
ನೋಡಿ, ಅದು ಸರ್ಕಾರಗಳ ಮಧ್ಯೆ ನಿರ್ಣಯ ಆಗ್ತದೆ. ಇಂಟರ್ ಸ್ಟೇಟ್ ಇಶ್ಯೂ ಇದ್ದರೆ ಅವರು ಮಾಡ್ಬೋದು.
ಸರ್, ಯಾಕೆ ಸರ್ ರಾಜ್ಯ ಸರ್ಕಾರಕ್ಕೆ ಸಮರ್ಪಕವಾಗಿ?
ಅಲ್ಲ, ಸರ್ಕಾರ ಮಾಡ್ಬೋದು. ಅಕಸ್ಮಾತ್ ಆ ರಾಜ್ಯದೊಳಗೆ ಏನಾದರೂ ಇಶ್ಯೂ ಇತ್ತಂದರೆ ಅವರು ಮಾಡ್ಬೋದು.
ಸರ್, ಪಂಚಮಸಾಲಿ ಹೋರಾಟದ ಸ್ವಾಮೀಜಿಗೆ ಮಠದಲ್ಲಿ ಅಂದ್ರೆ ಮಠಕ್ಕೆ ಬೀಗ ಹಾಕಿ ಹೋರಾಟ ಅದು ಪರ್ಯಾಯ ಸ್ವಾಮೀಜಿ ನೇಮಕಕ್ಕೆ ಈಗಾಗಲೇ
ಆ ವಿಷಯ ಬಗ್ಗೆ
ಸರಿ ಸರ್, ಈ ಮಲ್ಲಿಕಾರ್ಜುನ್ ಖರ್ಗೆ ಅವರು ಪ್ರಧಾನಿ ಭಾಷಣಕ್ಕೆ ಬೊಗಳಿದ್ದಾರೆ ಅಂತಂದು ಒಂದು ಅಸಂವಿಧಾನಿಕ ಪದ ಬಳಸಿದ್ದಾರೆ.
ಸರ್, ಆಮೇಲೆ ಯೂರಿಯಾ ಗೊಬ್ಬರದ ಸರ್.
ಒಬ್ಬ ಸಚಿವರಾಗಿ ನೀವು ಏನು?
ನೋಡ್ರಿ, ನಾನು ಸಚಿವನಲ್ಲ, ಅವರು ಪ್ರತಿಪಕ್ಷದ ನಾಯಕರು, ಅವ್ರು ಪ್ರಧಾನಮಂತ್ರಿಗಳು, ಅವ್ರಿಗೆ ಫೋರಮ್ ಇದೆ. ಇವತ್ತೇ ಪಾರ್ಲಿಮೆಂಟ್ ಶುರು ಆಗ್ತದೆ, ಅಲ್ಲಿ ಕೇಳ್ತಾರೆ, ಅಲ್ಲಿ ಅವ್ರು ಉತ್ತರ ಕೊಡ್ತಾರೆ.
ಅಲ್ಲ, ಬೊಗಳುವುದ.
ಅಲ್ಲ, ನಾನು ಇಲ್ಲಿ ಕುಂತಿ ನಾನು ಅತಿ ಸಣ್ಣವನು, ಅದು ಲೋಕಸಭೆಯಲ್ಲಿ ವಿಷಯ ಪ್ರಸ್ತಾಪ.
ಸರ್, ಅಗೇನ್ ಜಿಲ್ಲೆಯಲ್ಲಿ ಯೂರಿಯಾ ಗೊಬ್ಬರದ ಸಮಸ್ಯೆ ಸರ್. ಪ್ರತಿ ಸೊಸೈಟಿ ಮುಂದೆ ರೈತರು ಇವತ್ತು ಪರಿತಪಿಸುವಂಥ ಪರಿಸ್ಥಿತಿ ಬಂದಿದೆ.
ಇಲ್ಲಿ ನೋಡಿ, ಒಂದು ವಿಚಾರ ನೀವು ಸ್ಪಷ್ಟ ಮಾಡಬೇಕು.
ಅದು
ಇಡೀ ರಾಜ್ಯಕ್ಕೆ 13 ಲಕ್ಷ ಟನ್ ಯೂರಿಯಾ ಬೇಕು. ಯೂರಿಯಾ ತಂದು ಕೊಡ್ತಕ್ಕಂಥದ್ದು ಕೇಂದ್ರ ಸರ್ಕಾರ. ನನ್ನ ಜೊತೆನೇ ಲೋಕಸಭಾ ಸದಸ್ಯರಿದ್ರು, ನೀವು ಪ್ರಸ್ತಾಪ ಮಾಡ್ರಂದ್ರೆ ಒಂದು ಮಾಡಲಿಲ್ಲ.
ಇಲ್ಲ, ಕೇಳಿದ್ವಿ ಸರ್.
ಕೇಳಿದೀವಿ ಸರ್.
ಕೇಳಿದೇವು ಸರ್.
ಮತ್ತೆ ಯಾಕೆ ಕೊಡ್ಸಲ್ರು?
ನಿಮ್ಗೆ ಕೇಳಿದ ನಂತರ ಕೇಳಿದ್ವಿ, ಅವರು ಪ್ರಯತ್ನ ಮಾಡ್ತೀವಿ ಅಂದರು.
ಈಗ ನಿಮಗೆ ಅವತ್ತು ನಾನು ವಿನಂತಿ ಮಾಡಿಕೊಂಡೆ, ಯೂರಿಯಾ DAP ಕೊಡಿಸ್ತಕ್ಕಂಥದ್ದು ಇದು ಕೇಂದ್ರ ಸರ್ಕಾರದ ಕೆಲಸ. ಮತ್ತು ನಮ್ಗೆ 13 ಲಕ್ಷ ಬೇಕಾದಾಗ 4 ಲಕ್ಷ ಟನ್ ಬಂದರೆ ಏನು ಉಪಯೋಗ ಆಗುತ್ತೆ?
ಸರ್, ಈಗ ನೀವು 13 ಇಂಡೆಂಟ್
ನಾವು ಇದ್ದಿದ್ರಲ್ಲೇ ಅತಿ ಹೆಚ್ಚು ಯೂರಿಯಾ ಕೊಡಿಸೋದು ಹಾವೇರಿ.
ಸರ್, ಇಂಡೆಂಟ್ ಎಲ್ಲ ಪೂರ್ತಿ ಹೋಗಿದೆಯಾ ನಮ್ಮ ಜಿಲ್ಲೆ, ನಮ್ಮ ರಾಜ್ಯ?
ನಮ್ಮಲ್ಲಿ ಎಷ್ಟು ರಿಕ್ವೈರ್ಮೆಂಟ್ ಇತ್ತು ಅದಕ್ಕಿಂತ ಜಾಸ್ತಿ ನಾವು ಪ್ರೊಕ್ಯೂರ್ ಮಾಡಿದ್ದೀವಿ, ಇನ್ನೂ ಪ್ರೊಕ್ಯೂರ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ವಿ.
ಸರ್, ಇದು ಮೈಸೂರು ಸಾಧನಾ ಸಮಾವೇಶ ಏನೈತಿ, ಇದು ಸಿದ್ದರಾಮಯ್ಯನವರ ಶಕ್ತಿ ಪ್ರದರ್ಶನ ಹೈಕಮಾಂಡಿಗೆ ತೋರಿಸೋದು.
ಪಕ್ಕದ ಜಿಲ್ಲೆ.
ನೋಡಿ, ಎಲ್ಲ ಈಗ ನನ್ನಲ್ಲಿ ಇಂಡಿ ತಾಲೂಕಿನಲ್ಲಿಯೂ ಆಗಿತ್ತು. ಅದಕ್ಕೇನಂತೀರಿ ನೀವು? 4,000 ಕೋಟಿ ಯೋಜನೆಗಳಿಗೆ ಮುಖ್ಯಮಂತ್ರಿಗಳು ಮೈಸೂರಿಗಿಂತಲೂ 3 ದಿವಸ ಮೊದಲೇ ಬಂದು ಹೋಗಿದ್ದಾರೆ. ಮತ್ತು ನೀವು ಅದಕ್ಕೆ ಆ ರೀತಿ ವ್ಯಾಖ್ಯಾನ ಮಾಡಿದ್ರೆ ಇವರು ಆರೋಪ ಮಾಡೋದು ಕೆಲಸನೇ ಅವ್ರದ್ದಿದೆ, ಮತ್ತೇನು ಮಾಡ್ತಾರೆ ಅವರು?
ಅಲ್ಲ, ಪ್ರತಿಪಕ್ಷಗಳು ಆರೋಪ ಮಾಡ್ತಾರೆ.
ಸರ್, ವಿಪಕ್ಷ ನಾಯಕರು ಸರ್
ಅವ್ರೇನಾರ ಅಭಿವೃದ್ಧಿ ಮಾಡ್ತಾರಾ? ಹಂಗಾದ್ರೆ ಕೇಂದ್ರ ಸರ್ಕಾರದಿಂದ ತರಿಸ್ಕೊಡ್ರಿ, ಎಲ್ಲ ನೀರಾವರಿ ಯೋಜನೆಗೆ ಹಣ ಬರಬೇಕು. ಒಬ್ಬ ಲೋಕಸಭಾ ಸದಸ್ಯರು ಮಾತನಾಡ್ತಾರೆ, ಯೂರಿಯಾ ಇಲ್ಲ, DAP ಇಲ್ಲ.
ಐತೆ
ನೀವು ಒಂದು ಸ್ವಲ್ಪ ಕೇಳ್ರಿ
ಸರ್, SIT ಕೊಟ್ಟಿದ್ದಾರೆ, ಮತ್ತೆ SIT
ಸರ್, ಇದು ಆನ್ಲೈನ್ ಪೇಮೆಂಟ್ ಭಾಳ
ಈ GST ಕೇಳಿ, ಈ GST ಕೇಳ ವರ್ತಕರಿಗೆ ಇದು ಮಾಡೋದು
ಕೊಡೋದು ತಗೊಳ್ಳೋದು ಅದು ಸರ್ಕಾರ ಕಾಮನ್. SIT hit ತಗೊಳ್ತಾರೆ ಅಂತ ವಿಪಕ್ಷ ನಾಯಕರು ಹೇಳ್ತಾರೆ.
ರೀ. ಕೊಡುವಂಥ ಪರಿಸ್ಥಿತಿ ಉದ್ಭವ ಆಗೋ ತನಕ ಮಾನ್ಯ ಮುಖ್ಯಮಂತ್ರಿಗಳು ಆ ಮಾತು ಆಟೇ ಇಲ್ಲ.
ರಾಜ್ಯ ಸರ್ಕಾರ ಹೇಳಿ
ಪರಿಸ್ಥಿತಿ ಉದ್ಭವ ಆದ್ಮೇಲೆ ನಿರ್ಣಯ ತಗೊಂಡಿದ್ದಾರೆ.
ಸರ್. ಇದು
ಮತ್ತೆ ರಿಟರ್ನ್ ತಗೊಳ್ತಾರೆ ಅಂತ ಸರ್, ಈಗ
ಅದನ್ನ ಮುಖ್ಯಮಂತ್ರಿಗಳಿಗೆ,
ವ್ಯಾಪಾರಿಗಳಿಗೆ GST.
ಬೀದಿ ಬದಿ ಸರ್, ಈಗ ಬೀದಿ ಬದಿ ವ್ಯಾಪಾರಸ್ಥರಿಗೆ ಟ್ಯಾಕ್ಸ್ ಹೊರೆ ಆಗ್ತಾ ಇದೆ.
ಗೃಹ ಮಂತ್ರಿಗಳಿಗೆ ಕೇಳಿ. ಇಲ್ಲ, ಅದು ಸರ್ಟನ್ಲಿ ನಾನು ಒಪ್ತೀನಿ, ಅದು ಹೊರೆ ಆಗ್ತಾ ಇದೆ. ಅದ್ರ ಬಗ್ಗೆ ಈಗಾಗಲೇ ಒಂದು ಸವಿಸ್ತಾರವಾಗಿ ಚರ್ಚೆ ಆಗ್ತಾ ಇದೆ. ಅದು ಒಂದು ಹಂತಕ್ಕೆ ಬರ್ಬೋದು. ಯಾಕಂದ್ರೆ ಈಗ ನೀವು ಫೋನ್ ಪೇ ಮಾಡಿದ ಮೇಲೆ ಅವ್ರ ಕಡೆ ಎಲೆಕ್ಟ್ರಾನಿಕ್ ಎವಿಡೆನ್ಸಸ್ ಸಿಗ್ತವೆ. ಆ ರೀತಿ ಒಂದು ಸ್ವಲ್ಪ ಕಲ್ಪನೆ ತಪ್ಪಾಗ್ತದೆ.
ಸರ್, ಈಗ ತರಕಾರಿ ಮಾರೋರಿಗೆಲ್ಲ
ನಾನು ಅದ್ರ ಬಗ್ಗೆ
ಲಕ್ಷ ಲಕ್ಷ ಗಟ್ಟಲೆ ಟ್ಯಾಕ್ಸ್ ಬರ್ತಾ ಇದೆ ಸರ್.
ಟ್ಯಾಕ್ಸ್ ಇಲ್ಲ ಸರ್, ಬಟ್ ಅವರಿಗೆ
ಅದನ್ನು ನಾನು ಹೇಳಿದ್ನಲ್ಲ, ಈಗ ಫೋನ್ ಪೇ ನೀವು 49,000 ರೂಪಾಯಿ ಅಲಾವ್ ಇದ್ದಾಗ ಮಾಡ್ತೀರಾ, ಫೋನ್ ಪೇ ಎವಿಡೆನ್ಸಸ್ ಮೇಲೆ ಕಮರ್ಷಿಯಲ್ ಟ್ಯಾಕ್ಸ್ದವರು ಮಾಡಲೇಬೇಕು. ಕಮರ್ಷಿಯಲ್ ಟ್ಯಾಕ್ಸ್ದವರು ಬರೀ ರಾಜ್ಯ ಸರ್ಕಾರಕ್ಕೆ ಕೆಲಸ ಮಾಡೋದಿಲ್ಲ, ಕೇಂದ್ರ ಸರ್ಕಾರಕ್ಕೂ ಕೆಲಸ ಮಾಡ್ತಾರೆ. ಕಮರ್ಷಿಯಲ್ ಟ್ಯಾಕ್ಸ್ ಅಂದರೆ ಸ್ಟೇಟು ಸೆಂಟ್ರಲ್ಗೂ ರೆವೆನ್ಯೂ ಹೋಗ್ತದೆ. ಮತ್ತು ಅವ್ರ ಕೆಲಸ ಅವ್ರು ಮಾಡಿದ್ದಾರೆ.
ಅಲ್ಲ ಸರ್, ಈಗ ಸರ್ ತರಕಾರಿ ವೆಜಿಟೇಬಲ್ಸ್ ವೆಂಡರ್ಸಿಗೆಲ್ಲ ಟ್ಯಾಕ್ಸ್ ಇಲ್ಲ ಸರ್.
ಇಲ್ಲ ರೀ, ನಾನು ಹೋಗ್ತೀನಿ. ನೀವು ಫೋನ್ ಪೇ ಮಾಡಿದ್ಮೇಲೆ ಸ್ವಲ್ಪ ನಿಮಗೆ ನಾನು ಹೇಳ್ತೀನಿ ಕೇಳಿ, ಫೋನ್ ಪೇ ಮಾಡಿದ್ಮೇಲೆ ಎಲೆಕ್ಟ್ರಾನಿಕ್ ಎವಿಡೆನ್ಸಸ್ ಸಿಕ್ಕ ಮೇಲೆ ಅವ್ರ ನೋಟಿಸ್ ಕೊಡೋದು ಸ್ವಾಭಾವಿಕ.
ಹಾಂ ಸರ್, ಅವ್ರಿಗೆ 29 ಲಕ್ಷ ಬರುತ್ತೆ. ಇಷ್ಟು ದಿನ ಇಲ್ಲದ ಇವಾಗ.
ಅದ್ರ ಸಲಾಗಿ ಆಗಿದೆ, ಅದು ನೋಡ್ತಾರೆ ಅದ್ರ ಬಗ್ಗೆ.